ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಚಂದ್ರಶೇಖರ್ ಲಿಂಬೆಕೊಂಡ. ಇವತ್ತಿನ ದಿವಸ ನಾವು ಕಾಳುಮೆಣಸಿನ ತೆಂಗಿನ ಸಿಪ್ಪೆಯಲ್ಲಿ ಕಾಳುಮೆಣಸು ಸಸ್ಯಾಭಿವೃದ್ಧಿ ಮಾಡೋದ್ರ ಬಗ್ಗೆ ನಾವು ಹಿಂದೊಂದು ವಿಡಿಯೋದಲ್ಲಿ ಹೇಳಿದ್ವಿ. ಈ ವಿಡಿಯೋದಲ್ಲಿ ಅದನ್ನು ನಡೆಯೋದ್ರ ಬಗ್ಗೆ ಹೇಳೋಣ. ನಿಮಗೆ ಬೇರು ಹೇಗೆ ಬರುತ್ತೆ ಅಂತ ಕೆಲವರಿಗೆ ಅನುಮಾನ ಇತ್ತು. ನೋಡಿ, ಈಗ ಎಷ್ಟು ಚಂದ ಬೇರು ಬಂದಿದೆ ನೋಡಿ. ಇದರಲ್ಲಿ ಇದೆಲ್ಲ ಬೇರು ಬಂದಿರುವಂಥದ್ದು. ಇದು ನೋಡಿ, ಕಾಫಿ ತೋಟದ ಒಳಗಡೆ ಎಷ್ಟು ಉದ್ದ ಬೇಕಾದ್ರೆ, ಅಂದರೆ ನಾವು ಗಿಡದ ರೆಕ್ಕೆ ಇರುತ್ತೆ, ಕಾಣೋದಿಲ್ಲ, ಮತ್ತು ಕೆಲವು ಮರೋದಿಲ್ಲ ಗಾಳಿಗೆ, ಅಲ್ಲಿ ಕತ್ತಲೆಲ್ಲ ಹಾಗೆ ಇರುತ್ತೆ ಅಂತ ಹೇಳ್ತಾರೆ. ಇದು ಎಷ್ಟು ಉದ್ದ ಬೇಕಾದ್ರೆ ಕಟ್ ಮಾಡಿ ನೆಡ್ಬೋದು ನಾವು. ಇಲ್ಲಿ ತನಕ ಬಂದಿದೆ. ಇದು ನಿರಂತರ ಪ್ರಕ್ರಿಯೆಗೆ ಇದಾಗ್ತದೆ, ಅಂದರೆ ನಿರಂತರ ಬೆಳವಣಿಗೆ ಇರುತ್ತೆ. ನಿರಂತರ ಬೆಳವಣಿಗೆ ಯಾಕೆ ಇರುತ್ತೆ ಅಂತ ಹೇಳಿದರೆ, ಇದರಲ್ಲಿ ತೇವಾಂಶ ತುಂಬ ಜಾಸ್ತಿ ಇರುತ್ತೆ ಒಳಗಡೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಿಡಿದಿಟ್ಕೊಳ್ತದೆ ಇದು. ಹಾಗಂತ ಹೇಳಿ ಇದು ಫಂಗಸ್ ಬರೋದಿಲ್ಲ, ಇದು ಕಾಯಿಲೆ ಬರೋದಿಲ್ಲ, ಯಾಕೆ ಕೊಳೆಯೋದಿಲ್ಲ. ಇದರಲ್ಲಿ ಲಿಗ್ನೈಟ್ ಅಂಶ ಜಾಸ್ತಿ ಇರುತ್ತೆ. ಇದೊಂದು ಕೊಳೆದೇ ಇರ್ತಕ್ಕಂಥ ವಸ್ತು ಜಾಸ್ತಿ ಇರೋದ್ರಿಂದ ಇದು ಕೊಳೆಯ ಅವಕಾಶಗಳು ತುಂಬ ಕಡಿಮೆ. ಇದು ನಾವು ನೆಟ್ಟಾಗ ಏನಾಗ್ತದೆ, ಯಾವಾಗ ಬೇಕಾದ್ರೆ ನೆಡ್ಬೋದು ಇದನ್ನು, ನಿರಂತರ ಬೆಳವಣಿಗೆಯಲ್ಲಿ ಇರುತ್ತೆ. ನಮಗೆ ಎಲ್ಲ ನೆಟ್ಟು ನಾವು ಸತ್ತು ಹೋದಾಗ ಅಥವಾ ಇಲ್ಲಿ ಬರದೇ ಇದ್ದಾಗ, ಏನೋ ಮುಂದಿನ ವರ್ಷಕ್ಕೆ ನೆಡಬೇಕಲ್ಲ ಅಂತ ಹೇಳುವ ಒಂದು ದೃಷ್ಟಿ ಇದ್ದಾಗ ಇದನ್ನು ನಾವು ನೆಟ್ಟು ಅದನ್ನು ಫಾಲೋ ಅಪ್ ಮಾಡುವಂಥದ್ದು ಮಾಡ್ಬೋದು. ಈಗ ನೆಡುವಂಥದ್ದು ತೋರಿಸೋಣ ಬನ್ನಿ. ಗುಂಡಿ ಜಾಸ್ತಿ ಆಗಬಾರ್ದು, ಇದು ಮೇಲ್ಮಟ್ಟಕ್ಕೆ ಮೇಲಕ್ಕೆ ನೆಡುವಂಥದ್ದು. ಇದು ಬೇರು ಸಮೇತ ಬಂದಿದೆ. ಇದನ್ನು ನಾವು ತೆಂಗಿನ ಸಿಪ್ಪೆ ತಂದು ಕಟ್ ಮಾಡಿ ಕೊಯ್ದು ಇದು ಮಾಡಬೇಕಾದ್ರೆ ಇದು ಜಾಸ್ತಿ ಇದು ಕಟ್ಟಿರ್ತಕ್ಕಂಥ ಬಳ್ಳಿಯನ್ನು ತೆಗಿಬಾರ್ದು. ಇದು ಕುಂಬಾಗಿ ಹೋಗಿದೆ. ಹಾಗೆ ಅದನ್ನು ಮೇಂಟೈನ್ ಮಾಡಬೇಕು. ಆ ನಂತರ ಇದಕ್ಕೆ ಮೇಲು ಮಣ್ಣನ್ನು ಕೊಡಬೇಕು. ಅಂದರೆ ಇದು ಮೇಲ್ ನೆಟ್ಟು ಮೇಲೆ ಅದನ್ನು ಮೇಲ್ಕಡೆ ಮಣ್ಣನ್ನು ಹೆರೆದು ಎತ್ತರ ಮಾಡಿ ನೆಡಬೇಕು. ಇದಕ್ಕೆ ಪ್ರತಿ ವರ್ಷವೂ ನೀರಿನ ಪಸೆ ಕಡಿಮೆ ಆಗೋದಿಲ್ಲ ಬೇಸಿಗೆಯಲ್ಲಿ. ಇದರಲ್ಲಿ ಒಂದು ನೀರು ಪಸೆ ಇರುತ್ತೆ, ಮತ್ತು ಎರಡನೇದು ನಮಗೆ ಸಾಕಷ್ಟು ತೇವಾಂಶನೂ ಇರುತ್ತೆ. ಆ ತೇವಾಂಶ ಇದ್ದಾಗ ಏನಾಗ್ತದೆ, ನಿರಂತರವಾಗಿ ಬರ್ತಾ ಇರುತ್ತೆ. ಜೊತೆಗೆ ಮಣ್ಣನ್ನು ಮೇಲ್ಮೇಲೆ ಹೆರೆದು ನೆಡುವಂಥದ್ದು ನಾವು. ಮಣ್ಣಕ್ಕೆ ಮಣ್ಣನ್ನು ಮೇಲ್ಮೇಲೆ ಹೆರೆದು ಹಾಕುವಂಥದ್ದು. ಯಾಕಂತಂದರೆ ಬೇರು ಏಲಕ್ಕಿ ಬೇರು ಹಾಗೆ ಇದರಲ್ಲಿ ಕಾಳು ಮೆಣಸಲ್ಲಿ ಬೇರು ಮೇಲೆ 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 ಬರ್ತಾ ಇರುತ್ತೆ. ಆ ಮೇಲ್ಮೇಲೆ ಬಂದದ್ದನ್ನು ಮೇಲೆ ಮೇಲೆ ಮಣ್ಣು ಮುಚ್ಚಬೇಕು. ಯಾಕಂದರೆ ಸೂರ್ಯನ ಬೆಳಕು ಮತ್ತು ನೀರಿನ ಒತ್ತಡದಿಂದ ಅದೇನಾಗುತ್ತೆ, ಫಂಗಸ್ ಬರುತ್ತೆ, ಸೂರ್ಯನ ಬೆಳಕಿಂದ ಸುಟ್ಟೋಗುತ್ತೆ. ಅದೆಲ್ಲ ಪ್ರಕ್ರಿಯೆಯಿಂದ ನಾವು ಬಚಾವ್ ಮಾಡಬೇಕಾದ್ರೆ ಅಕ್ಟೋಬರಲ್ಲಿ ನಾವು ಅದಕ್ಕೆ ಮೇಲ್ಮಣ್ಣನ್ನು ಪ್ರತಿ ವರ್ಷ ಕೊಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಡಿಸೀಸು ಕಡಿಮೆ ಆಗುತ್ತೆ. ನೀರು ಮಳೆಗಾಲದಲ್ಲಿ ನೀರು ಒಳಗೆ ನುಗ್ಗೋದಿಲ್ಲ. ಮತ್ತು 10-20 ನಿಮಿಷ ನೀರು ನಿಂತಾಗ ಹಾರೆ ತಗೋ ಸ್ವಲ್ಪ ಮಣ್ಣಾಕ 10-20 ನಿಮಿಷ ನಿಂತಾಗ ಕೊಳೆ ಬರುತ್ತೆ ಅಂತ ಹೇಳ್ತಾರೆ. ಆ ಥರ ಕೊಳೆನೂ ಬರೋದಿಲ್ಲ. ಇದು ತುಂಬ ಚೆನ್ನಾಗಾಗುತ್ತೆ. ಇದೇ ನಾವು ಕಾಫಿ ಗಿಡ ಎಲ್ಲ ನೆಟ್ಟು ಹೇಗೆ ಇದು ಮಾಡ್ತೀವಿ, ಅದು ಸ್ವಲ್ಪ ಒತ್ತು ಬಿಡಂತೆ. ಅಷ್ಟು ಮಾಡಿ ಅದ್ರ ಮೇಲೆ ದರ್ಗ ಹಾಕಿದರೆ, ದರಗು ಹಾಕಿದಾಗ ಏನಾಗ್ತದೆ, ಅದು ಮಳೆ ನೀರು ಬಿದ್ದಾಗ ಅದು ಸೊಪ್ಪು ಮಣ್ಣು ಅದಕ್ಕೆ ಬೀಳದೆ ಕೊಳೆತು ಹೋಗೋದಿಲ್ಲ. ಹಾಗಾಗಿ ಅದು ಪತ್ರ ಹರಿತನೂ ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ನಿರಂತರ ಆಗಿ ಬೆಳೆಯುತ್ತೆ ಅದು. ತೋರಿಸು ತೋರಿಸು. ಇಷ್ಟು ಮಾಡಿದರೆ ಸಾಕಾಗುತ್ತೆ. ನಾವು ಯಾಕಂತಂದರೆ ಇದು ಕೊನೆ ಟೈಮಲ್ಲಿ ಮಾಡುವಂಥದ್ದು. ನಾವು ಎಲ್ಲ ನೆಟ್ಟು ಬುಟ್ಟಿ ನೆಟ್ಟು ಉಳಿದಂಥ ಸಮಯದಲ್ಲಿ ನಾವು ಎಷ್ಟು ಬುಟ್ಟಿ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಅವಶ್ಯಕತೆ ಮೇಲೆ ನಾವು ಇದನ್ನು ಮಾಡುವಂಥದ್ದು. ಹೀಗೆ ಮಾಡಿದರೆ ಅದು 100% ಬಳ್ಳಿ ಮೇಲೆ ಬರಲಿಕ್ಕೆ ಒಂದು ಅವಕಾಶ ಇರುತ್ತೆ. ಧನ್ಯವಾದಗಳು.